ಹಾಯ್, ಹಲೋ, ನಮಸ್ಕಾರ. As usual this is yours Karthik. So ಮಂಗಳವಾರದ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಸೊ ಇವತ್ತು ತಾಯಿ ಚಾಮುಂಡೇಶ್ವರಿ ನಮ್ಮ ಮನೆ ದೇವರಾದ ಮುಳ್ಕಟ್ಟಮ್ಮನ ವಾರ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಸೊ ಮಂಗಳವಾರ ತಾಯಂದ್ರ ವಾರ, ಎಲ್ಲ ತಾಯಂದರು ರಾಜ್ಯಕ್ಕೆ ಒಳ್ಳೇದು ಮಾಡಲಿ, ಮಳೆ ಬೆಳೆ ಕೊಡಲಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಷಯ ಏನಪ್ಪ, ಬೆಳಬೆಳಗ್ಗೆನೆ ನಾನು ಬಂದಿದ್ದೀನಿ ಅಂತ ಅಂದರೆ, ನಿನ್ನೆ ಮಾಡೋಕ್ಕಾಗಲಿಲ್ಲ, ಮಾಡಬೇಕಿತ್ತು, ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಏನಿಲ್ಲ, ಒನ್ಸ್ ಅಗೇನ್ ನಮ್ಮ ಚಲುವರಾಯ ಸ್ವಾಮಿ ಅಲಿಯಾಸ್ ದುರಾಂಕಾರದ ಸ್ವಾಮಿಗಳು ಅವ್ರ ಮಗನ ಗೆಲ್ಲಿಸ್ಕೊಂಡಿದ್ದಾರೆ. So all the best for ಅವ್ರ ಮಗ. ಆ್ಯಂಡ್ then ಯಾವುದು ಅದು ಏನು ಎಮ್ ಎಲ್ ಎ ಅವ್ರ ಲೆವೆಲ್ ಅವ್ರು ಮಾತಾಡೋ ದುರಾಂಕಾರಕ್ಕೆ ಎಮ್ ಪಿಗೋ ಎಮ್ ಎಲ್ ಎಗೋ ನಿಂತು ಏನೋ ಕಡ್ದು ಕಟ್ಟೆ ಹಾಕಬೇಕಿತ್ತು. ಇರಲಿ, ಚಿಕ್ಕದಾಗಿಂದಾನೇ ಹೋಗಬೇಕು ಅಂತ ಏನೋ ಗೊತ್ತಿಲ್ಲ. ಸಹಕಾರ ಕ್ಷೇತ್ರದಲ್ಲಿ ಸಾಲಗಾರ ಕ್ಷೇತ್ರದಿಂದ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಜನ. ಒಳ್ಳೇದಾಗಲಿ, ಎಲ್ಲ ಅವ್ರ ಕಡೆಯವರೇ ಇರ್ತಾರೆ, ದುಡ್ಡು ಗಿಡ್ಡು ಹೊಡೆದಿರ್ತಾರೆ ಅಣ್ಣ. ಸೊ ಒಳ್ಳೇದಾಗಲಿ ಚಲುವಣ್ಣ ಅವ್ರಿಗೆ ಅಂತ ಹೇಳ್ತಾ, ಚಲುವಣ್ಣ ಅವ್ರಿಗೆ ಅಲ್ಲಿ ಪ್ರಶ್ನೆ ಕೇಳ್ತಾರೆ ಈ ಮಾಧ್ಯಮದವರು. ಏನಂತ ಕೇಳ್ತಾರೆ ಚಲುವಣ್ಣ ಅವ್ರಿಗೆ ಕೇಳಿದಂಥ ಸಂದರ್ಭದಲ್ಲಿ, ಸರ್ ಇದು ನೀವು ಅವ್ರ ಮುಂದೆ ಇದು ಕೈ ಕಟ್ಕೊಂಡು ನಿಂತಿದ್ರಂತಲ್ಲ ನೀವು ಮಂತ್ರಿ ಆಗೋದಕ್ಕೆ, ಹಂಗೆ ಹಿಂಗೆ. ಒನ್ಸ್ ಅಗೇನ್ ದುರಾಂಕಾರದ ಚಲುವಣ್ಣ ಅವರು ಹೇಳ್ತಾರೆ, ದುರಾಂಕಾರದ ಸ್ವಾಮಿಗಳೇ, ಆಯಿತು, ಕುಮಾರಸ್ವಾಮಿ ಅವರು ಇವ್ರ ಮುಂದೆ ಕೈ ಕಟ್ಕೊಂಡು ನಿಂತಿದ್ರಂತೆ ಮೂರು ತಿಂಗಳು ಪಾಪ, ಇವನಿಗೆ ಅಲ್ಲೂ ಇಲ್ಲೂ ಹೋಗಕ್ಕೆ ಬಿಡದೆ ಇನ್ನೊಂದು ಮಾಡಿದೆ. ಹ್ಞೂ ಅಲ್ಲಪ್ಪ ಚಲುವಣ್ಣ, ಗರ್ವವ್ ಯಾಕೋ ಚಲುವಣ್ಣ ನಿನಗೆ? ಹಾಂ, ನೀನು ಗರ್ವ, ನೀನೇನೋ ಅರ್ಜುನನಂತ ವೀರನ, ಅಥವಾ ಶಕುನಿ ಅಂತ ಕಪಟಿನ, ಅಥವಾ ಭೀಮನಂತ ಇವರೆಲ್ಲ ಬಂದು ಹೋಗ್ಬಿಟ್ಟವ್ರೆ, ಇವ್ರಿಗೆ ಯಾರೂ ನೀವು ಸಮ ಆಗೋಕ್ಕಾಗಲ್ಲ, ಯಕಶ್ಚಿತ್ ಮನುಷ್ಯ ಕಣಪ್ಪ, ಗರ್ವವ್ಯಾಕೋ ಚಲುವಣ್ಣ ನಿನಗೆ, ಅಲಿಯಾಸ್ ದುರಾಂಕಾರದ ಸ್ವಾಮಣ್ಣ, ಅಲಿಯಾಸ್ ಉಸ್ತುವಾರಿ ಮಂತ್ರಿ ಅಣ್ಣ, ನಿನಗೆ ಕೃಷಿ ಮಂತ್ರಿ ಕೊಟ್ಟಿದ್ದಾರೆ, ಅಲ್ಲಿ ಕೆಲಸ ಮಾಡಿ, ಅದಕ್ಕೆ ಯಾಕೆ ನೀನು ಗರ್ವ ಯಾಕಪ್ಪ ತೋರಿಸ್ಕೊಂಡು ನೀನು ಇದು ಮಾಡ್ತೀಯಾ? ನೀನು ಗರ್ವ ತೋರ್ಸೋದಕ್ಕೆ ನೀನು ಯಾರು? ಎಕ್ಸ್ಟ್ರೀಮಾ? ಯಕಶ್ಚಿತ್ ಒಬ್ಬ ಹುಲ್ಲು ಮಾನವ, ನಾನು ನೀನು ಎಲ್ಲರೂ ಆಯಿತಾ. ಆಮೇಲೆ ದೇವೇಗೌಡರು ಕುಟುಂಬಕ್ಕೆ ನೀನು ಸರಿ ಸಮಾನ ಇರಲಿ, ಅವ್ರ ಕಾಲ್ಧೂಳಿಗೂ ಸಮ ಇಲ್ಲ ಒಂದು. ಆಮೇಲೆ ನೀನು ಏನು ಯಾರ ಮನೆ ಹಾಳು ಮಾಡಿದ್ಯಾ, ಏನು ನೀನು ಹೆಂಗಿದ್ದೆ, ಎಲ್ಲಿದ್ದೆ, ಯಾರ್ಯಾರ ಮನೆಗೆ ಏನೇನು ಮಾಡಿದ್ಯಾ, ಗಲ್ಲಿ ಗಲ್ಲಿಲಿ ಮಾತಾಡ್ತಾರೆ. ನಮ್ಮ ಹತ್ರ ಬನ್ನಿ, ನಾವು ಕರ್ಕೊಂಡು ಹೋಗ್ತೀವಿ ಆಫ್ಲೈನಲ್ಲಿ, ಆಯ್ತಪ್ಪ. ಅದನ್ನು ಬಿಟ್ಬಿಟ್ಟು ದೇವೇಗೌ ಕುಮಾರ್ ಅಲ್ಲಪ್ಪ, ನಾನು ಹೇಳೋದು ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಸೋಕ್ಕೆ ಕಣ್ಣೀರು ಹಾಕೊಂಡು ಕುಮಾರಸ್ವಾಮಿ ಮುಂದೆ ಕೈ ಕಟ್ಕೊಂಡು ನಿಂತಿದ್ದೆ ಗೊತ್ತೇನಪ್ಪ? ಗರ್ವವ್ಯಾಕೋ ಚಲುವಣ್ಣ, ಚಲುವಣ್ಣ ಗರ್ವವ್ಯಾಕಪ್ಪ ಚಲುವಣ್ಣ, ಪುರಂದರದಾಸರು ಅವತ್ತೇ ಬರೆದು ಹೋಗಿದ್ದಾರೆ ಕಣಪ್ಪ, ಗರ್ವವ್ಯಾಕೋ ಚಲುವಣ್ಣ ನಿನಗೆ ಗರ್ವವ್ಯಾಕಯ್ಯ? ನೀನು ಭೀಮನೂ ಅಲ್ಲ, ಶೂರನೂ ಅಲ್ಲ, ನೀನು ಅರ್ಜುನನೂ ಅಲ್ಲ, ನೀನು ಧ್ರುವತಾರೆ ನಕ್ಷತ್ರವೂ ಅಲ್ಲ. ಇವರು ಇವ್ರುಗಳು ಆಡಿದ್ರೆ ಒಂದು ರೀತಿ, ಅವರೆಲ್ಲವನ್ನು ಮಾಡಿ ಏನು ಇಲ್ದಂಗೆ ನಿರ್ಲಿಪ್ತತೆಯಿಂದ ಇದ್ದಾರೆ. ಗರ್ವಣ್ಣ ಹಾಂ ಅಲಿಯಾಸ್ ಚೆಲುವಣ್ಣ, ನಿನ್ಗೆ ಯಾಕೋ ಗರ್ವಣ್ಣ, ಗರ್ವವ್ ಯಾಕೋ ಚೆಲುವಣ್ಣ? ದಯವಿಟ್ಟು ಚಲುವರಾಯ ಸ್ವಾಮಿ ಅವರೇ, ಅವ್ರು ನಿಂತಿದ್ರೋ ನೀವು ನಿಂತಿದ್ರೋ ಅದೆಲ್ಲ ಬೇಡ. ಈಗ ಕೃಷಿ ಸಚಿವರಾಗಿದ್ದೀರಾ, ಕೃಷಿಗೆ ಒಳ್ಳೆ ಇದನ್ನು ತಗೋಬಾರಪ್ಪ ಗರ್ವಣ್ಣ, ಟೆಕ್ನಾಲಜಿ ತಗೋಬಾರಪ್ಪ ಗರ್ವಣ್ಣ, ಏನಾದರೂ ಸಾಧಿಸಪ್ಪ. ಈಗ ಕುಮಾರಸ್ವಾಮಿ ಅವ್ರ ವಿಷಯ ಹೇಳ್ತೀರಾ, ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಆರ್ ಐ ಎನ್ ಎಲ್ ಅದು ಗೊತ್ತಿಲ್ಲ ಅಂದರೆ ಗೂಗಲಲ್ಲಿ ಹೋಗೋಡಿಯಪ್ಪ ಗರ್ವಣ್ಣ ಅಲಿಯಾಸ್ ಚೆಲುವಣ್ಣ, ಅಲ್ಲಿ ಸಿಗುತ್ತೆ. ಅದನ್ನು ರೀಓಪನ್ ಮಾಡಿಸಿದ್ದಾರೆ, ಜಾರ್ಖಂಡಲ್ಲಿರೋದನ್ನು ರೀಓಪನ್ ಮಾಡಿಸಿದ್ದಾರೆ. ನನ್ನ ಹೆಮ್ಮೆಯ ಕುಮಾರಸ್ವಾಮಿ ಮಂಡ್ಯಗೆ ಪೆರಿಫೆರಲ್ ರಿಂಗ್ ರೋಡ್ ತಂದಿದ್ದಾರೆ, ಹೈವೇ ತಂದಿದ್ದಾರೆ, ಎಲ್ಲ ಮಾಡಿದ್ದಾರೆ. ನಿಂದೇನಣ್ಣ ಚೆಲುವಣ್ಣ ಗರ್ವಣ್ಣ, ಆ ಹಾಸನದಿಂದ ಇಲ್ಲಿಗೆ ತರೋಕ್ಕೆ ನಾವಂತೂ ಬಿಡಲ್ಲ, ತಾಕತ್ತಿದ್ರೆ ತಗೊಂಡು ಬಾರಣ್ಣ. ದಯವಿಟ್ಟು ಚಲುವರಾಯ ಸ್ವಾಮಿ ಅವರೇ, ನೀವೆಲ್ಲಿದ್ರಿ, ಹೆಂಗಿದ್ರಿ, ಏನಿದ್ರಿ ಅದನ್ನೆಲ್ಲ ಒಮ್ಮೆ ನೆನ್ಪು ಮಾಡ್ಕೊಳ್ಳಿ. ಆಯಿತು ಆಯಿತಾ? ನಿಮ್ಮ ಮುಂದೆ ಕುಮಾರಸ್ವಾಮಿ ಅವರು ಕೈ ಕಟ್ಟಿ ನಿಲ್ತಾರೆ ಇಲ್ಲ. ಕುಮಾರಸ್ವಾಮಿ ಅವರು ತನ್ನ ಅಭಿವೃದ್ಧಿಗೆ, ಜನಗಳ ಹಿತಕ್ಕಾಗಿ ಒಬ್ರ ಮುಂದೆ ಕೈ ಕಟ್ಟಿ ನಿಲ್ಲೋದಕ್ಕೂ ರೆಡಿ. ಹೆಚ್ಚಿಗೆ ಮಾತಾಡಿದ್ರೆ ಅಥವಾ ಇನ್ನೊಂದು ಮಾಡಿದ್ರೆ ಆ ಕೈ ಕ ಆ ಕೈನ ಕಟಾಕೊಂಡು ಕರ್ಕೊಬರೋಕ್ಕೂ ರೆಡಿ, ಏನು ಮಾಡೋಕ್ಕೂ ರೆಡಿ. ಉದಾಹರಣೆಗೆ ಇದೇ ನನ್ನ ಅಶ್ವಥ್ ನಾರಾಯಣ, ಇವತ್ತು ನಾವೆಲ್ಲ ಒಟ್ಟಿಗೆ ಇದ್ದೀವಿ. ಅವತ್ತು ಎಲ್ಲಿದ್ಯಪ್ಪ ಕುಮಾರಸ್ವಾಮಿ ಅಂತ ನಾನು ತೀ ತಾನು ಎಲ್ಲ ಕಿತ್ತಾಡಿದ್ರು. ಕೊನೆಗೆ ಇಡೀ ಸಂಪುಟನೇ ರಾಮನಗರದಲ್ಲಿ ಪ್ರವಾಹ ಆದಂಥ ಸಂದರ್ಭದಲ್ಲಿ ಎಲ್ಲಾರನ್ನೂ ಕೈ ಕಟ್ಟಿ ಹಿಂಗೆ ಕೈ ಕಟ್ಟಿ ನಿಂತರೋ ಅಥವಾ ಅವರು ಕೈ ಕಟ್ಟಾಕೊಂಡು ಕರ್ಕೊಬಂದ್ರೋ ಗೊತ್ತಿಲ್ಲ. ನಿನಗೆ ತಾಕತ್ತಿದ್ರೆ ಆ ಕೆಲಸನ ಮಾಡಪ್ಪ ಗರ್ವಣ್ಣ ಚೆಲುವಣ್ಣ. ಎಲ್ಲಿದ್ಯಪ್ಪ ಚೆಲುವಣ್ಣ, ಗರ್ವ ಗರ್ವಸ್ವಾಮಿ? ಆಮೇಲೆ ಹೇಳ್ತೀಯ ಆಣೆ ಪ್ರಮಾಣ, ಅವ್ರು ಬರೋದು ಬೇಡ, ಅವರು ಅಭಿಮಾನಿಯಾಗಿ ಅವರ ಒಂದು ನಮಗೆ ಇಷ್ಟ ಪಡೋವಂಥ ನನ್ನ ಕುಮಾರಸ್ವಾಮಿ ಆಗಿ ಆದಿಯಾಗಿ ನಾವು ಅವ್ರ ಮನೆಗೆ ಗೌರವ ಕೊಡೋವಂಥವ್ರಾಗಿ ಗರ್ವಣ್ಣ ಚೆಲುವಣ್ಣ ಬಾ ನೀನು, ಆಯಿತಾ? ಇದೇ ಯಡಿಯೂರಪ್ಪ ಜೈಲೂರಪ್ಪ ಆದರು ಆಣೆ ಪ್ರಮಾಣ ಮಾಡಿ, ಇದೇ ಹೆಗ್ಡೆ ಸೈಡ್ ಲೈನ್ ಆದರು, ಇದೇ ಲೈಂಗಿಕ ಹಗರಣಗಳ ತಜ್ಞ ಬೈರೇಗೌಡರು, ಅವರೆಲ್ಲ ಏನೇನಾದರು ಏನೋ ಈಗ ಬಾವುಟ ಅಲ್ಲಾಡಿಸ್ತವ್ರೆ. ಚೆಲುವಣ್ಣ ಗರ್ವಣ್ಣ, ನೀನು ಯಾವ ಲೆಕ್ಕವಣ್ಣ ಅಣ್ಣ ಗರ್ವಣ್ಣ ಅಲಿಯಾಸ್ ಚೆಲುವಣ್ಣ, ದಯವಿಟ್ಟು ನಿನ್ಗೇನಾರ ಇದ್ದರೆ ಬಾ, ಆಣೆ ಪ್ರಮಾಣ ನಾವು ಮಾಡ್ತೀವಿ ಬಾರಪ್ಪ. ಬೇರೆ ಅವರೆಲ್ಲ ಬೇಡ ಬಾರಯ್ಯ, ಸಾಕು ನಿನ್ನ ಲೆವೆಲ್ಗೆ ನಾವೇ ಸಾಕು, ಬನ್ನಿ ಗರ್ವಣ್ಣ ಚೆಲುವಣ್ಣ ಅಲಿಯಾಸ್ ದುರಾಂಕಾರದಣ್ಣ. ಈ ದುರಾಂಕಾರ ಈ ಒಂದು ಇದನ್ನು ಬಿಟ್ಬಿಟ್ಟು ದಯಮಾಡಿ ಕೆಲಸದ ಕಡೆ ನೋಡಿ, ಕೆಲಸನ ಮಾಡಿ. ಕೃಷಿ ಸಚಿವರಾಗಿದ್ದೀರಾ, ಒಳ್ಳೆ ಪೋರ್ಟ್ಫೋಲಿಯೋ, ಎಂತೆಂಥವ್ರು ಆಗಿದ್ರು ಆಗಿದ್ರು ಶ್ರೀನಿವಾಸ್ ಗೌಡ್ರಂಥವ್ರು ಆಗಿದ್ರು ಕೃಷಿ ಸಚಿವರು, ಉಮೇಶ್ ಕತ್ತಿ ಅಂಥವ್ರು ಆಗಿದ್ರು. ಆಯ್ತಪ್ಪ ಚೆಲುವಣ್ಣ, ಇದೇ ಲೈಂಗಿಕ ಹಗರಣಗಳ ತಜ್ಞರು ಆಗಿದ್ರು. ಚೆಲುವಣ್ಣ ಬಾರಣ್ಣ, ನಿಮ್ಮ ಕೈ ಮುಗಿತೀವಿ. ಗರ್ವ ಗರ್ವಣ್ಣ ಅಪ್ಪ ಗರ್ವದಣ್ಣ, ದಯಮಾಡಿ ಮಂಡ್ಯದ ಅಭಿವೃದ್ಧಿ ಮಾಡೋಣ, ಆಯಿತಾ? ನಿನ್ನ ಕೈ ಮುಗಿದು ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀವಿ. This is the last for chance ನಿಮಗೆ. ಏನೋ ಜನಗಳ ಒಂದು ಆಯ್ಕೆ, ಅನಿರೀಕ್ಷಿತ ಗೆಲುವು ಗೆದ್ದಿದ್ದೀರಾ.
ಒಕ್ಕಲಿಗರಲ್ಲಿ ನೀನು ಪೊಪೆಟ್ ಆಗೋದಕ್ಕೋಸ್ಕರ ಇದೇ ನನ್ನ ಶಿವಕುಮಾರ್ ಅವರು ನಿನ್ನ ಮಾಡ್ಕೊಂಡವ್ರೆ. ಇನ್ನು ಎರಡು ತಿಂಗಳಿರ್ತೀಯೋ ಮೂರು ತಿಂಗಳಿರ್ತೀಯೋ ಗೊತ್ತಿಲ್ಲ, ಇರೋ ಅಷ್ಟು ದಿನ ಮಾಡೋಣ. ಗರ್ವಣ್ಣ, ಚೆಲುವಣ್ಣ, ದಯವಿಟ್ಟು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡಿದಷ್ಟು ನೀನು ಕೆಳಗೆ ಹೋಗ್ತೀಯ, ಕುಮಾರಸ್ವಾಮಿ ಬಗ್ಗೆ ಮಾತಾಡಿದಷ್ಟು ನೀನು ನಶಿಸ್ತೀಯ. ದಯವಿಟ್ಟು ಬೇಡ. ಬಾ, ಆಣೆ ಪ್ರಮಾಣಕ್ಕೆ ನಾವು ರೆಡಿ ಇದ್ದೀವಿ. ಚಲುವರಾಯ ಸ್ವಾಮಿ ಸನ್ನಿಧಿಲಿ ಆಗ್ಬೋದು, ಅಥವಾ ನಾಡದೇವತೆ ಚಾಮುಂಡೇಶ್ವರಿ ಸನ್ನಿಧಿಲಾಗಲಿ, ಅಥವಾ ಮುಳ್ಕಟಮ್ಮನ ಸನ್ನಿಧಿಲಾಗಲಿ. ನೀನೇನಾದ್ರು ಇದು ಮಾಡಿದರೆ ನೀನು ನಶಿಸ್ತೀಯ, ಅವರೇನಾದರೂ ಮಾಡಿದರೆ ಅವರು ನಶಿಸ್ತಾರೆ. ಅವ್ರದ್ದು ಬೇಡ, ನಮ್ಮನ್ನ ನಾವೇ ನಶಿಸ್ತೀವಿ. ಬಾರಪ್ಪ ಚೆಲುವಣ್ಣ ಅಲಿಯಾಸ್ ದುರಾಂಕಾರದಣ್ಣ, ನಿನ್ನ ಕೈ ಮುಗಿದು ಮನವಿ ಮಾಡಿ ಕೈ ಜೋಡಿಸಿ ಇದು ಮಾಡ್ತೀವಿ. ಸೊ ಇದೆಲ್ಲ ಒಳ್ಳೇದಲ್ಲ ಚೆಲುವಣ್ಣ, ದಯವಿಟ್ಟು ಅಭಿವೃದ್ಧಿ ಮಾಡೋಣ. ಗರ್ವಣ್ಣ ಅಲಿಯಾಸ್ ಚೆಲುವಣ್ಣ. ನಮಸ್ಕಾರ ಸ್ನೇಹಿತರೆ. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ.